ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ಇವತ್ತಿನ ಟಾಪಿಕ್ ಶುರು ಮಾಡೋಣ. ಶುರು ಮಾಡಕ್ ಮುಂಚೆ ನನ್ನ ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಓಕೆನಾ? ಸೊ ಬನ್ನಿ ನಮ್ಮ ಟಾಪಿಕ್ ಶುರು ಮಾಡೋಣ. ಟಾಪಿಕ್ ಏನಪ್ಪಾ ಅಂತ ಅಂದ್ರೆ 5 ಗ್ಯಾರಂಟಿ ಯೋಜನೆಗಳ ಭವಿಷ್ಯ ಹೇಗಿದೆ, ಏನೇನ್ ನಡೀತಾ ಇದೆ, ಸೊ ಇದ್ರ ಬಗ್ಗೆ ಮಾತಾಡೋಣ, ಓಕೆನಾ? ಈ 5 ಗ್ಯಾರಂಟಿ ಯೋಜನೆಗಳು ರದ್ದು ಮಾಡಬೇಕು ಅಂತ ಹೇಳ್ಬಿಟ್ಟು ಅಲ್ಲಿ ಸಮಿತಿ ನಡೆಸ್ತಾ ಇದಾರಂತೆ, ನಡೆಸ್ತಾರಂತೆ. ಸೊ ಅದ್ರ ಬಗ್ಗೆ ಕಾಂಗ್ರೆಸ್ ಪಕ್ಷದಲ್ಲಿ ಇರೋರೇ ಅವರಿಗೆ ಸಿಎಂ ಸಿದ್ದರಾಮಯ್ಯನವರಿಗೆ ಸಜೆಸ್ಟ್ ಮಾಡ್ತಾ ಇರೋದು. ಕಾಂಗ್ರೆಸ್ ಪಕ್ಷದಲ್ಲಿ ಇರೋರು, ಬೇರೆ ಯಾರು ಅಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿ ಯಾರು ಸಚಿವರಂತ ಇದ್ದಾರೆ, ಸೊ ಅವರೇ ಸಿಎಂ ಸಿದ್ದರಾಮಯ್ಯ ಅವರಿಗೆ ರೆಫರ್ ಮಾಡ್ತಾ ಇರೋದು ಗ್ಯಾರಂಟಿ ಯೋಜನೆಗಳನ್ನ ಬಂದ್ ಮಾಡೋಣ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಗ್ಯಾರಂಟಿ ಯೋಜನೆಗಳನ್ನ ಏನಕ್ಕೆ ಬಂದ್ ಮಾಡ್ತಾರೆ ಅನ್ನೋದು ಬರುತ್ತೆ. ಸೊ ಲೋಕಸಭಾ ಚುನಾವಣೆ ಏನಾಯ್ತು, ಕಾಂಗ್ರೆಸ್ ಪಕ್ಷ ಗೆದ್ರೆ ರಾಹುಲ್ ಗಾಂಧಿಯವರು ಮಹಾಲಕ್ಷ್ಮಿ ಯೋಜನೆ ಅಡಿಯಲ್ಲಿ 1 ಲಕ್ಷ ಮಹಿಳೆಯರಿಗೆ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ತೀವಿ ಅನ್ನುವ ಒಂದು ಗ್ಯಾರಂಟಿ ಯೋಜನೆ ಕೂಡ ಅವರು ಅನೌನ್ಸ್ ಮಾಡಿದ್ರು. ಆದ್ರೆ ಇಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಕರ್ನಾಟಕದಲ್ಲಿ, ಅದರಲ್ಲೂ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಅಷ್ಟೊಂದು ಏನು ಸೀಟ್ ಬರ್ಲಿಲ್ಲ. ಅಂದ್ರೆ ಏನ್ ಗ್ಯಾರಂಟಿ 5 ಯೋಜನೆಗಳನ್ನ ಜಾರಿಗೆ ತಂದಿದ್ದಾರೆ, ಸೊ ಇದ್ರ ಮೇಲೆ ನಮ್ಗೆ ಜಾಸ್ತಿ ಸೀಟ್ಗಳು ಸಿಗುತ್ತೆ, ಜಾಸ್ತಿ ಸೀಟ್ಗಳನ್ನ ಗೆಲ್ತೀವಿ ಅನ್ನುವ ತುಂಬಾ ನಂಬಿಕೆ ಇಟ್ಕೊಂಡಿದ್ರು, ಹೋಪ್ ಇಟ್ಕೊಂಡಿದ್ರು ಕಾಂಗ್ರೆಸ್ ಪಕ್ಷದವರು. ಏನಕ್ಕೆ ಹೋಪ್ ಇಟ್ಕೊಂಡಿದ್ರು? 5 ಗ್ಯಾರಂಟಿ ಯೋಜನೆಗಳನ್ನ ಏನ್ ಜಾರಿಗೆ ತಂದಿದೀವಿ ನಾವು, ಸೊ ಇದ್ರ ಮೇಲೆ ನಾವು ಗೆದ್ದೇ ಗೆಲ್ತೀವಿ, ನಾವು ಜಾಸ್ತಿ ಸೀಟು ಅಂದ್ರೆ 17ರಿಂದ 20 ಸೀಟು ಗೆದ್ದೇ ಗೆಲ್ತೀವಿ ಅನ್ನುವ ನಂಬಿಕೆ ಇತ್ತು ಅವ್ರಿಗೆ. ಆದ್ರೆ ಇಲ್ಲಿ ಕಾಂಗ್ರೆಸ್ ಪಕ್ಷದವರು, ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷದವರಿಗೆ ಬಂದಿರೋದು ಕೇವಲ 9 ಸೀಟು. 9 ಸೀಟ್ ಏನ್ ಕಡಿಮೆ ಅಲ್ಲ, ಅದು ಜಾಸ್ತಿನೇ. ಏನಿಗಂದ್ರೆ ಲೋಕಸಭಾ ಚುನಾವಣೆ 2019 ಲೋಕಸಭಾ ಚುನಾವಣೆ ಏನಾಯ್ತು, ಆವಾಗ ಕಾಂಗ್ರೆಸ್ ಪಕ್ಷದವರಿಗೆ ಬಂದಿದ್ದು ಕೇವಲ 1 ಸೀಟು ಕರ್ನಾಟಕದಲ್ಲಿ. ಸೊ ಅದು ಈಗ 9 ಸೀಟ್ಗೆ ಏರಿಕೆ ಆಗಿದೆ. ಸೊ ಅದೇನ್ ಕಡಿಮೆ ಇಲ್ಲ. ಇದೆಲ್ಲ ನಿಮ್ಗೆ 9 ಸೀಟ್ ಸಿಕ್ಕಿರೋದು ನೀವು ಏನ್ ಯೋಜನೆ ಜಾರಿಗೆ ತಂದ್ರಿ, 5 ಗ್ಯಾರಂಟಿ ಯೋಜನೆ, ಇದರಿಂದಾನೇ ನಿಮ್ಗೆ 9 ಸೀಟ್ ಗೆಲ್ಲಿಕ್ಕೆ ಸಾಧ್ಯ ಆಗಿದ್ದು, ಓಕೆನಾ? ಸೊ ಇದು ಇವ್ರು ಏನು ಎಕ್ಸ್ಪೆಕ್ಟ್ ಮಾಡಿದ್ರು ಅಂದ್ರೆ 17ರಿಂದ 20 ಸೀಟು ನಾವು ಗೆದ್ದೇ ಗೆಲ್ತೀವಿ ಅನ್ನುವ ಎಕ್ಸ್ಪೆಕ್ಟ್ ಮಾಡಿದ್ರು. ಸೊ ಅದು ಆಗ್ಲಿಲ್ಲ. ಅದಕ್ಕೆ ಏನ್ ಮಾಡ್ತಾ ಇದಾರೆ, ಕಾಂಗ್ರೆಸ್ ಪಕ್ಷದಲ್ಲಿ ಇರೋರೇ ಸಚಿವರೇ ಸಿಎಂ ಸಿದ್ದರಾಮಯ್ಯ ಅವರಿಗೆ ಈ ಗ್ಯಾರಂಟಿ ಯೋಜನೆಗಳನ್ನ ಬಂದ್ ಮಾಡ್ಬೇಕು. ಸೊ ಅದಕ್ಕೆ ಒಂದು ಮೀಟಿಂಗ್ ಅಂದ್ರೆ ಸಮಿತಿ ಅರೇಂಜ್ ಮಾಡ್ಬೇಕು, ಅಲ್ಲಿ ನಾವು ಚರ್ಚೆ ಮಾಡಿ ಇದ್ರ ಬಗ್ಗೆ ನಿರ್ಧಾರ ತಗೊಳ್ಬೇಕು ಅಂತ ಹೇಳ್ಬಿಟ್ಟು ಸಿಎಂ ಸಿದ್ದರಾಮಯ್ಯ ಅವರಿಗೆ ಸಲಹೆ ನೀಡ್ತಾ ಇದ್ದಾರೆ, ಹೌದಲ್ವಾ? ಸೊ ಈಗ ನಾವು ಬರೋಣ ನಮ್ಮ ಗ್ಯಾರಂಟಿ ಯೋಜನೆಗಳು ಇವರು ರದ್ದು ಮಾಡ್ತಾ ಇರೋದು ಎಷ್ಟು ಸರಿ ಅಂತ ಹೇಳ್ಬಿಟ್ಟು, ಓಕೆನಾ? ಸೊ ಇವರು ವಿಧಾನಸಭಾ ಚುನಾವಣೆ ನಡೆಯುವಾಗ ಕಾಂಗ್ರೆಸ್ ಪಕ್ಷದವ್ರು ಏನ್ ಹೇಳಿದ್ರು, ನಾವು 5 ಗ್ಯಾರಂಟಿ ಯೋಜನೆಗಳ ಜಾರಿಗೆ ತರ್ತೀವಿ, ಸೊ ಅದ್ರಲ್ಲಿ ನಾವು ಗೆದ್ರೆ ನಿಮ್ಗೆ 5 ಗ್ಯಾರಂಟಿ ಯೋಜನೆಗಳ ತರ್ತೀವಿ, ಅದ್ರ ನಿಮ್ಗೆ ಉಪಯೋಗ ಆಗುತ್ತೆ ಅಂತ ಹೇಳಿದ್ರು. ಅದ್ರ ಪ್ರಕಾರ ಅವ್ರು ಗೆದ್ರು ಕೂಡ, ಅದ್ರ ಪ್ರಕಾರ ಅವರು 5 ಗ್ಯಾರಂಟಿ ಯೋಜನೆಗಳೇನಿದೆ ಅದು ಜಾರಿಗೂ ತಂದಿದ್ದಾರೆ ಕೂಡ. ಅದರಲ್ಲಿ ಗೃಹಲಕ್ಷ್ಮಿ ಯೋಜನೆ, ಗೃಹಜ್ಯೋತಿ ಯೋಜನೆ, ಉಚಿತ ಶಕ್ತಿ ಯೋಜನೆ ಅಡಿಯಲ್ಲಿ ಉಚಿತ ಬಸ್ ಪ್ರಯಾಣ, ಇವು ಮೂರು ತುಂಬಾ ಚೆನ್ನಾಗಿ ಸಕ್ಸಸ್ ಆಯ್ತು ಕೂಡ, ಓಕೆನಾ? ನುಡಿದಂತೆ ನಡೆದಿದ್ದೇವೆ ಅನ್ನುವ ಒಂದು ಲೈನ್ ಕೂಡ ಅಲ್ಲಲ್ಲಿ ಕೇಳಿ ಬರ್ತಾ ಇತ್ತು, ನಾವು ನುಡಿದಂತೆ ನಡೆದಿದ್ದೇವೆ ಅನ್ನುವ ಲೈನು. ಸೊ ಇದು ಎಷ್ಟು ಮಟ್ಟಿಗೆ ನೀವು ಈ ಲೈನ್ ನ ಉಳಿಸ್ಕೊಳ್ತೀರಾ ಅಲ್ವಾ? ನೀವು ಹೇಳಿದ್ದು ಕಾಂಗ್ರೆಸ್ ಪಕ್ಷ, ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಕಾಂಗ್ರೆಸ್ ಪಕ್ಷ ಗೆದ್ರೆ ನಾವು ನಿಮ್ಗೆ 5 ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತರ್ತೀವಿ ಅಂತ. ಈ 5 ಗ್ಯಾರಂಟಿ ಯೋಜನೆಗಳನ್ನ ಬಂದ್ ಮಾಡೋದು ಎಷ್ಟು ಸರಿ ಅಂತ ಕೆಲವೊಂದಷ್ಟು ಜನಗಳು ಮಾತಾಡ್ತಾ ಇದ್ದಾರೆ. ಈ ಏನ್ 5 ಗ್ಯಾರಂಟಿ ಯೋಜನೆಗಳಿದೆ, ಇದನ್ನ ಮೊದ್ಲಿಂದಾನು ಇದ್ರ ಪರ ಒಂದಷ್ಟು ಜನ ನಿಂತಿದ್ದಾರೆ, ಇದ್ರ ವಿರೋಧ ಒಂದಷ್ಟು ಜನ ನಿಂತಿದ್ದಾರೆ. ಏನಕ್ಕಪ್ಪ ಅಂತ ಅಂದ್ರೆ, ಕೆಲವ್ರು ಹೇಳ್ತಾರೆ ಈ ಏನು ಗೃಹಲಕ್ಷ್ಮಿ ಯೋಜನೆಗೆ 2000 ಹಣ ಕೊಡ್ತಿದ್ದಾರೆ, ಹಾಗೆ ಶಕ್ತಿ ಯೋಜನೆ ಅಡಿಯಲ್ಲಿ ಉಚಿತ ಬಸ್ ಪ್ರಯಾಣ, ಹಾಗೆ ಗೃಹ ಜ್ಯೋತಿ, ಇದನ್ನೆಲ್ಲ ಯಾರು ಅವ್ರ ಮನೆಯಿಂದ ತಂದು ಕೊಡಲ್ಲ ಅಲ್ವಾ? ಇದೆಲ್ಲ ನಮ್ದೇ ದುಡ್ಡಲ್ವಾ, ನಮ್ದೇ ತೆರಿಗೆ, ನಾವೇನ್ ಟ್ಯಾಕ್ಸ್ ಕಟ್ತೀವಿ ಅದೇ ಅಮೌಂಟ್ ಅಲ್ವಾ, ಇದನ್ನೆಲ್ಲ ನಮ್ಮ ಮೇಲೆ ಅಲ್ವಾ ನೀವು ಏರೋದು, ನಮ್ಮ ದುಡ್ಡನ್ನ ನಮ್ಗೆ ವಾಪಸ್ ಕೊಡ್ತೀರಾ ಅಲ್ವಾ? ಅದನ್ನ ಅದ್ರಲ್ಲಿ ನೀವು ತೋರ್ಸ್ಕೊಳ್ಳೋಂಥದ್ದು ಏನಿದೆ? ಸೊ ಈ ಗ್ಯಾರಂಟಿ ಯೋಜನೆಗಳನ್ನ ಬಂದ್ ಮಾಡ್ಬೇಕು ಅಂತ ಮೊದ್ಲಿಂದಾನು ಹೇಳ್ತಾ ಇದ್ರು. ಕೆಲವೊಂದಷ್ಟು ಈ ಬಸ್ಗಳಲ್ಲೆಲ್ಲ ತುಂಬಾ ತೊಂದರೆ ಆಗ್ತಾ ಇತ್ತು. ಸೊ ಈ ಯೋಜನೆ ಜಾರಿಗೆ ಬಂದ್ಮೇಲೆ ಏನಪ್ಪಾ ಅಂದ್ರೆ ಕೆಲವು ಬಸ್ಗಳಲ್ಲೆಲ್ಲ ತುಂಬಾ ತೊಂದರೆ ಆಗ್ತಿತ್ತು ಹಿರಿಯ ನಾಗರಿಕರಿಗೆ, ಅಂಗವಿಕಲರಿಗೆ, ವಿದ್ಯಾರ್ಥಿಗಳಿಗೆ. ಏನಕ್ಕಂದ್ರೆ ಸೀಟ್ ಸಿಗ್ತಿರ್ಲಿಲ್ಲ, ಮಹಿಳೆಯರು ಓಡಾಡೋದು ಜಾಸ್ತಿ ಆಗ್ತಾ ಇದೆ, ಸೊ ನಮಗೆ ಪ್ರಾಬ್ಲಮ್ ಆಗ್ತಾ ಇದೆ. ಸೊ ಈ ತರ ಕೆಲವೊಂದಷ್ಟು ಜನ ಹೋಗಿ ಕಂಪ್ಲೇಂಟ್ ಕೊಟ್ಟಿರೋದು ಉಂಟು, ಅದು ಕೋರ್ಟ್ ವರ್ಗುನು ಹೋಗಿದೆ ಇದು ಪ್ರಕಾರ. ಹಾಗೆ ಬಸ್ ಕಂಡಕ್ಟರ್ಗಳಿಗೆಲ್ಲ ತುಂಬಾನೇ ತೊಂದ್ರೆನೂ ಕೂಡ ಆಗಿದೆ. ಸೊ ಇದು ಪರ ವಿರೋಧ ನಡೀತಾ ಇತ್ತು. ಸೊ ಅಷ್ಟರಲ್ಲಿ ಇವರು ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ಲಿಲ್ಲ, ಜಾಸ್ತಿ ನಾವು ಎಕ್ಸ್ಪೆಕ್ಟ್ ಮಾಡಿದಷ್ಟು ಸೀಟ್ ಬಂದಿಲ್ಲ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಪಕ್ಷದಲ್ಲಿ ಇರುವಂತವರೇ ಸಲಹೆ ನೀಡ್ತಾ ಇದ್ದಾರೆ, ಮೊದಲೇ ಹೇಳ್ದಾಗೆ ಸಲಹೆ ನೀಡ್ತಾ ಇದ್ದಾರೆ. ಸೊ ಇಲ್ಲಿ ಏನಪ್ಪಾ ಅಂತ ಅಂದ್ರೆ ಕೆಲವೊಂದಷ್ಟು ಜನ ಕೇಳೋದು, ಇದರಿಂದ ನಮ್ಗೆ ಗೃಹಲಕ್ಷ್ಮಿ ಹಣ ಏನ್ ಬಂದಿತ್ತು, ಸೊ ಇದರಿಂದ ನಮ್ಗೆ ಬಹಳ ಹೆಲ್ಪ್ ಆಗಿದೆ, ಕರೆಂಟ್ ಬಿಲ್ ಏನಿದೆ ಗೃಹ ಜ್ಯೋತಿ ಯೋಜನೆ ಇದರಿಂದ ನಮ್ಗೆ ಬಹಳ ಹೆಲ್ಪ್ ಆಗಿದೆ, ಶಕ್ತಿ ಯೋಜನೆ ಅಡಿಯಲ್ಲಿ ಉಚಿತ ಬಸ್ ಪ್ರಯಾಣ ಇದರಿಂದನೂ ಅಷ್ಟೇ ನಮ್ಗೆ ತುಂಬಾನೇ ಉಪಯೋಗ ಆಗಿದೆ, ನಮ್ಗೆ ತುಂಬಾ ಕಷ್ಟಗಳು ತೀರಿವೆ ಅಂತ ಕೆಲವೊಂದಷ್ಟು ಜನ ಹೇಳಿದ್ದಾರೆ. ಕೆಲವೊಂದಷ್ಟು ಜನ ಇನ್ನು ಮುಂದೆ ಹೋಗಿ ಏನ್ ಗೃಹಲಕ್ಷ್ಮಿ ಹಣ ಬರುತ್ತೆ 2000 ಅದನ್ನ ನಂಬ್ಕೊಂಡು ಸುಮಾರಷ್ಟು ಕಮಿಟ್ಮೆಂಟ್ಗಳನ್ನ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಏನ್ ಕಮಿಟ್ಮೆಂಟು, ಮನೆಗೆ ಅದು ಇದು ತರೋದು, ಕಂತಿನ ಮೇಲೆ ಕಟ್ತೀವಿ ಅಂತ ಹೇಳ್ಬಿಟ್ಟು, ಓಕೆನಾ? ಆ ಗೃಹಲಕ್ಷ್ಮಿ ಹಣ ಏನ್ ಬರುತ್ತೆ ಹೋಗಿ ಅಲ್ಲಿ ಕಂತು ಕಟ್ಟೋಣ ಅಂತ ಹೇಳ್ಬಿಟ್ಟು ಒಂದಷ್ಟು ಸಾಮಾನ್ ಕೂಡ ತಗೊಂಬಂದ್ ಮನೇಲಿ ಇಟ್ಕೊಂಡಿದ್ದಾರೆ. ಈಗ ಇದ್ದಕ್ಕಿದ್ದಂಗೆ ಗೃಹಲಕ್ಷ್ಮಿ ಹಣ ಬಂದ್ ಮಾಡಿದ್ರೆ ಇವರೆಲ್ಲ ಎಲ್ಲಿಗೆ ಹೋಗ್ಬೇಕು? ನಿಮ್ಮನ್ನ ನಂಬಿ ತಾನೇ, ನಿಮ್ಮ ಗ್ಯಾರಂಟಿ ಯೋಜನೆಗಳನ್ನ ನಂಬಿ ತಾನೇ ನಾವು ಓಟ್ ಹಾಕಿದ್ದು. ಸೊ ಈಗ ನುಡಿದಂತೆ ನಡೆದಿದ್ದೇವೆ ಅಂತ ಹೇಳಿದೀರಾ, ಸೊ ಅದನ್ನ ಕಂಟಿನ್ಯೂ ಮಾಡಿ, ಏನಕ್ಕೆ ಬಂದ್ ಮಾಡ್ತೀರಾ? ಅಷ್ಟು ಜನ ಈ ರೀತಿ ಮಾತಾಡ್ತಾ ಇದ್ದಾರೆ. ಸೊ ಇಲ್ಲಿ ಏನು ಗೃಹಲಕ್ಷ್ಮಿ ಯೋಜನೆ ಅಥವಾ ಗೃಹ ಜ್ಯೋತಿ ಯೋಜನೆ ಅಥವಾ uchitha bus prayana ಶಕ್ತಿ ಯೋಜನೆ ಅಡಿಯಲ್ಲಿ ಸೊ ಇದಕ್ಕೆಲ್ಲ ಸಾವಿರಾರು ಕೋಟಿ ರೂಪಾಯಿ ಹಣ ಬೇಕು. ಸೊ ಇದನ್ನೆಲ್ಲ ಎಲ್ಲಿಂದ ತರ್ತಾರೆ ಇವರು? ಎಲ್ಲಿಂದ ತರ್ತಾರೆ? ಸೊ ಈ ಹಣ ಏನದು ಅಂತಂದ್ರೆ ಆಯಾ ಕ್ಷೇತ್ರದ ಸಚಿವರುಗಳಿಗೆ ಆಯಾ ಕ್ಷೇತ್ರಕ್ಕೆ ಅಭಿವೃದ್ಧಿ ಮಾಡ್ಲಿಕ್ಕೋಸ್ಕರ ಒಂದಷ್ಟು ಹಣನ ಬಿಡುಗಡೆ ಮಾಡ್ತಾರೆ. ಈಗ ಏನ್ ಹೇಳಿದರೆ ಆ ಹಣನೆಲ್ಲ ಈ ಕಾಂಗ್ರೆಸ್ ಪಕ್ಷ ಏನು ಗ್ಯಾರಂಟಿ ಯೋಜನೆ ತಂದಿದೆ, ಏನು ಗ್ಯಾರಂಟಿ ಈ 5 ಯೋಜನೆಗಳನ್ನ ಜಾರಿಗೆ ತಂದಿದ್ದಾರೆ, ಇದಕ್ಕೆಲ್ಲ ಹಣ ಎಲ್ಲಿಂದ ಬರುತ್ತೆ? ಸೊ ಇದ್ರ ಬಗ್ಗೆ ಮಾತಾಡೋಣ. ಸೊ ಏನು ಯಾವ್ಯಾವ ಕ್ಷೇತ್ರದಲ್ಲಿ ಯಾರ್ಯಾರು ಗೆದ್ದಿದ್ದಾರೆ ಆ ಸಚಿವರುಗಳಿಗೆ ಆ ಕ್ಷೇತ್ರದ ಅಭಿವೃದ್ಧಿ ಮಾಡ್ಲಿಕ್ಕೆ ಅಂತ ಹೇಳ್ಬಿಟ್ಟು ಒಂದಷ್ಟು ಹಣ ಅನುದಾನನ ಬಿಡುಗಡೆ ಮಾಡ್ತಾರೆ. ಈ ಗ್ಯಾರಂಟಿ ಯೋಜನೆಗಳಿಗೆ ಕಂಟಿನ್ಯೂ ಮಾಡ್ಲಿಕ್ಕೋಸ್ಕರ ಏನ್ ಮಾಡ್ತಿದ್ದಾರೆ, ಆ ಹಣ ಎಲ್ಲ ತಂದ್ಬಿಟ್ಟು ಈ ಗ್ಯಾರಂಟಿ ಯೋಜನೆಗಳ ಮೇಲೆ ಹಾಕ್ತಾ ಇದ್ದಾರೆ. ಅಂದ್ರೆ ಅಭಿವೃದ್ಧಿ ಕಡೆ ಗಮನ ಕೊಟ್ಟಿಲ್ಲ, ಬರೀ ಏನು ಇವ್ರು ಯೋಜನೆಗಳು ಹೇಳಿದ್ದಾರೆ ಆ ಯೋಜನೆಗಳಿಗೆ ಮಾತ್ರ ಹಾಕ್ತಾ ಇದ್ರು. ಸೊ ಅದಕ್ಕೆ ಈ ಕಾಂಗ್ರೆಸ್ ಪಕ್ಷದಲ್ಲಿ ಅಲ್ಲಿ ಇರುವಂತವರೇ ಸಿಎಂ ಸಿದ್ದರಾಮಯ್ಯ ಅವರಿಗೆ ಸಜೆಸ್ಟ್ ಮಾಡ್ತಾ ಇರೋದು, ನಮ್ಗೆ ಏನ್ ಗ್ಯಾರಂಟಿ ಯೋಜನೆಗಳು ನಾವು ತಂದ್ವಿ ಅದು ನಮ್ ಕೈ ಹಿಡಿಲಿಲ್ಲ, ನಮ್ಗೆ ಮತ ಹಾಕ್ಲಿಲ್ಲ, ನಾವು ಕೇವಲ 9 ಸೀಟ್ ಗೆದ್ದಿದೀವಿ. ಸೊ ಹಾಗಾಗಿ ಈ ಯೋಜನೆಗಳನ್ನ ನಾವು ನಿಲ್ಸೋಣ, ನಾವು ಅಭಿವೃದ್ಧಿ ಕಡೆ ಗಮನ ಹರಿಸೋಣ, ತುಂಬಾ ಕಡು ಬಡವರಿದ್ದಾರೆ ಅವ್ರ ಕಡೆ ಗಮನ ಹರಿಸೋಣ, ಈ ಯೋಜನೆಗಳು ನಮ್ ಕೈ ಹಿಡಿಲಿಲ್ಲ, ಹಾಗಾಗಿ ಇದನ್ನ ಬಂದ್ ಮಾಡೋಣ ಅಂತ ಹೇಳ್ಬಿಟ್ಟು ಸಜೆಸ್ಟ್ ಮಾಡ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಒಂದು ಸಮಿತಿ ಕೂಡ ಮಾಡಿ ಅದರಲ್ಲಿ ಡಿಸೈಡ್ ಕೂಡ ಮಾಡ್ತಾರೆ. 5 ಯೋಜನೆಗಳನ್ನ ಬಂದ್ ಮಾಡ್ಲಿಲ್ಲ ಅಂದ್ರೂ ಈ ಗೃಹಲಕ್ಷ್ಮಿ ಯೋಜನೆ ಹಾಗೆ ಉಚಿತ ಶಕ್ತಿ ಯೋಜನೆ ಅಡಿಯಲ್ಲಿ uchitha bus prayana, ಈ 2 ಯೋಜನೆನ ಬಂದ್ ಮಾಡುವ ಸಾಧ್ಯತೆಗಳಿವೆ, 90% ಸಾಧ್ಯತೆಗಳಿವೆ. ಆದ್ರೆ ಇಲ್ಲಿ ಹೇಳೋದೇನಪ್ಪಾ ಅಂದ್ರೆ ಈ ಗೃಹಲಕ್ಷ್ಮಿ ಯೋಜನೆ ಹಾಗೆ ಏನು ಉಚಿತ ಗ್ಯಾರಂಟಿ ಯೋಜನೆಗಳಿದೆ, ಇದರಿಂದ ಸಾಮಾನ್ಯ ಜನರಿಗೆ ತುಂಬಾ ಅನುಕೂಲ ಆಗಿತ್ತು. ಸೊ ಈ ಯೋಜನೆಗಳನ್ನ ಬಂದ್ ಮಾಡಬೇಡಿ ಅಂತ ಕೆಲವೊಂದಷ್ಟು ಜನ ಕೇಳ್ಕೊಳ್ತಾ ಇದ್ದಾರೆ. ಸಾಮಾನ್ಯ ಜನರಿಗೆ ತುಂಬಾನೇ ಹೆಲ್ಪ್ ಆಗಿದೆ. ಸೊ ಇದನ್ನ ಸುಮಾರು ಜನ ಹೇಳ್ತಾ ಇರೋದು, ದಯವಿಟ್ಟು ಏನ್ ಯೋಜನೆ ಇದೆ ಇದು ಯಾವ್ದು ಬಂದ್ ಮಾಡಬೇಡಿ, ನುಡಿದಂತೆ ನಡೆದಿದ್ದೇವೆ ಅಂತ ಏನ್ ಹೇಳ್ತಿದ್ದೀರಾ ಅದನ್ನ ನಿಮ್ ಸರ್ಕಾರ ಇರೋವರೆಗೂ ಕಂಟಿನ್ಯೂ ಮಾಡಿ. ಅಂದ್ರೆ ಈ 5 ಗ್ಯಾರಂಟಿ ಯೋಜನೆ ಏನಿದೆ ಇದನ್ನ ಮುಂದುವರಿಸ್ಕೊಂಡು ಹೋಗಿ ಅಂತ ಸುಮಾರು ಜನ ಕೇಳ್ಕೊಳ್ತಾ ಇದ್ದಾರೆ. ಸೊ ಹೇಳಕ್ಕಾಗಲ್ಲ, ಸಮಿತಿ ಕರೆದಿದ್ದಾರೆ, ಅದರಲ್ಲಿ ಡಿಸಿಷನ್ ತಗೊಳ್ತಾರೆ. 5 ಗ್ಯಾರಂಟಿ ಯೋಜನೆಗಳನ್ನ ಬಂದ್ ಮಾಡ್ಲಿಲ್ಲ ಅಂದ್ರೂ ಈ ಗೃಹಲಕ್ಷ್ಮಿ ಯೋಜನೆ ಹಾಗೆ ಶಕ್ತಿ ಯೋಜನೆ, ಆದ್ರೆ ಉಚಿತ ಬಸ್ ಪ್ರಯಾಣ ಹಾಗೆ ಯುವ ನಿಧಿ ಯೋಜನೆ, ಈ 3 ಯೋಜನೆಗಳನ್ನ ಬಂದ್ ಮಾಡುವ ಎಲ್ಲಾ ಸಾಧ್ಯತೆಗಳಿವೆ. ಓಕೆನಾ? ಸೊ ಇದು ಸಿಕ್ಕಿರುವಂತಹ ಮಾಹಿತಿ. ಸೊ ಇದ್ರ ಬಗ್ಗೆ ಇನ್ನು ಏನೇನ್ ಮಾಹಿತಿ ಸಿಗುತ್ತೆ ಅದನ್ನೆಲ್ಲ ಅಪ್ಡೇಟ್ ಕೊಡ್ತಾ ಹೋಗ್ತಾ ಇದೀನಿ. ಸೊ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಡೋದನ್ನ ಮರಿಬೇಡಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.